ನಮಸ್ತೆ, ನಾನು Jayasheela. Welcome to my channel. ನಾನಿವತ್ತು ಮೊಳಕೆ ಕಾಳಿನ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಮಾಡೋ ರೀತಿಲಿ ನೀವು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಒಂದು ಈರುಳ್ಳಿ ರುಬ್ಬೋದಕ್ಕೆ ಒಂದು ಟೊಮೊಟೊ, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ, ಒಂದು 4 ಪೀಸು ಹಸಿ ಶುಂಠಿ. ಸಾಂಬಾರು ಮಾಡೋದಕ್ಕೆ ನಾನು ತೊಗೊಂಡಿರೋದು ಮೊಳಕೆ ಕಾಳು, ಟೊಮೊಟೊ ಮತ್ತು ಈರುಳ್ಳಿ ಮತ್ತು ಒಂದು ಆಲೂಗೆಡ್ಡೆನ ನಾನು ಹೆಚ್ಚಿ ನೀರೊಳಗಡೆಗೆ ಹಾಕಿಟ್ಟಿದ್ದೀನಿ, ಅದು ಕಪ್ಪಗಾಗುತ್ತೆ ಅಂತ. ನೋಡಿ, ಈಗ ನಮಗೆ ರುಬ್ಬಕ್ಕೆ ಬೇಕಾಗಿರೋವಂಥದ್ದು ತೆಂಗಿನಕಾಯಿ ಮತ್ತು ಟೊಮೊಟೊ ಮತ್ತು ಈರುಳ್ಳಿ, ಕೊತ್ತಂಬರಿ, ಒಂದು 4 ಪೀಸು ಶುಂಠಿ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ನೀವು ಫಸ್ಟು ಮಿಕ್ಸಿ ಜಾರಿಗೆ ಹಾಕಿ ಫಸ್ಟು ತರ್ತರಿಯಾಗಿ ರುಬ್ಬಿ, ಆಮೇಲೆ ನೀರಾಕಿ ರುಬ್ಬಿ. ನೀರಾಕಿ ರುಬ್ಬಿದ ಮೇಲೆ ಅದಕ್ಕೆ ಸ್ವಲ್ಪ ನಾನು ತೊಗೊಂಡಿರೋದು 4 ಜನಕ್ಕೆ 1.5 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟನ್ನು ಇದು ಮಾಡ್ಕೊಂಡು ನುಣ್ಣಗೆ ರುಬ್ಬಬೇಕು. ರುಬ್ಬಿ ಅದನ್ನು ನೆಕ್ಸ್ಟ್ ನಾನು ಒಂದು ಕುಕ್ಕರಿಗೆ ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಕರಿಬೇವು, ಈರುಳ್ಳಿ, ನೆಕ್ಸ್ಟು ಮೇಲೆ ಅದಾದಮೇಲೆ ಎಲ್ಲ ತರಕಾರಿ. ಈಗ ನೆಕ್ಸ್ಟು ಈರುಳ್ಳಿ ಎಲ್ಲ ಬೆಂದ ಆಯ್ತಲ್ಲ, ಸ್ವಲ್ಪ ಹೊತ್ತು ಬೇಯಿಸಬೇಕು, 1 ನಿಮಿಷ ಅದು ಸ್ವಲ್ಪ ಈರುಳ್ಳಿನ ನೋಡಿ ಅದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಅದಕ್ಕೆ ನಾವು ಮೊಳಕೆ ಕಟ್ಟಿದ್ವಲ್ಲ ಆ ಕಾಳು, ಆಲೂಗೆಡ್ಡೆ ಮತ್ತು ಟೊಮೊಟೊ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹುರುಳಿಕಾಳು, ಮೊಳಕೆ ಕಟ್ಟಿದ್ದು ಹುರುಳಿಕಾಳು ತೊಗೊಂಡಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಅರಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು 2-3 ನಿಮಿಷ ನೀಟಾಗಿ ಫ್ರೈ ಮಾಡಿ, ಅದನ್ನು ನೀಟಾಗಿ ಫ್ರೈ ಮಾಡಿ ಅದಕ್ಕೆ ನೋಡಿ ಫ್ರೈ ಆಗ್ತಾಯಿದೆ, ಸ್ವಲ್ಪ ಫ್ರೈ ಆಗಲಿ ಅದು. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಖಾರನ ಅದಕ್ಕೆ ಹಾಕಿ ಚೆನ್ನಾಗಿ ಸ್ವಲ್ಪ 1 ನಿಮಿಷ 2 ನಿಮಿಷ ಅದು ಹಸಿ ಖಾರ ಹಸಿದು ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಅದನ್ನು ಎಣ್ಣೆ ಈ ಒಗ್ಗರಣೆಲೆ ಅದರಲ್ಲಿ ನೀಟಾಗಿ ಬೇಯಿಸಬೇಕು. 1 ನಿಮಿಷ 2 ನಿಮಿಷ ನೀಟಾಗಿ ಬೇಯಿಸಿ ಅದು ನೋಡಿ ಈ ಥರ ಬರುತ್ತೆ. ಈಗ ಇಲ್ಲಿ ನೋಡಿ, ಈಗ ಅದಕ್ಕೆ ನೀವು ಎಷ್ಟು ನಿಮಗೆ ಎಷ್ಟು ಬೇಕೋ ಅದ್ರ ತಕ್ಕ ಹಾಗೆ, ನಿಮಗೆ ಗಟ್ಟಿ ಬೇಕು ಅಂದರೆ ಕಡಿಮೆ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ನಿಮಗೆ ಸ್ವಲ್ಪ ತೆಳು ಬೇಕು ಅಂದರೆ ಜಾಸ್ತಿ ನೀರು ಹಾಕಿ. ನಮಗೆ ಅಂದರೆ ಮೀಡಿಯಮ್ ಬೇಕು, ಅದಕ್ಕೋಸ್ಕರ ನಾನು ಇಷ್ಟು ಹಾಕಿದ್ದೀನಿ. ಇದನ್ನು ಹಾಕಿ ನಿಮಗೆ ರುಚಿಗೆ ಅದು ಹಾಕಿ ಸ್ವಲ್ಪ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಉಪ್ಪು ಹಾಕಿ ಅದನ್ನು ಮುಚ್ಚಳ ಹಾಕಿ ಅದನ್ನು ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಎರಡು ವಿಷಲ್ ಬರಬೇಕ್ರಿ. 2 ವಿಷಲ್ ಬಂದಮೇಲೆ ಸ್ಟವ್ ಆಫ್ ಮಾಡಿ. ವಿಷಲ್ ಅದು ಕಡಿಮೆ ಆದಮೇಲೆ ಸಾಂಬಾರನ್ನ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ. Thank you for watching.